Hi, hello, good morning. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಕಾಲೇಜಿಗೆ ಹೊರಟಿದ್ದೆ. ಕಾಲೇಜಿಗೆ ಹೋಗೋಕ್ಕೆ ಮುಂಚೆ ಇವತ್ತು ಒಂಥರ ಏನೋ ಪಿಂಪಲ್ ಸಿಕ್ಕಾಪಟ್ಟೆ ಪೇಯ್ನ್ ಕೊಡ್ತಿತ್ತು. ಹಾಗೆ ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ಕೊಂಡು ರೋಡ್ ಮೇಲೆ ನಡ್ಕೊಂಡು ಹೊರಟೆ. ಎಲ್ಲಿಗಪ್ಪ ಅಂದರೆ ಇವತ್ತು ನಮ್ಮ ಡಿಪಾರ್ಟ್ಮೆಂಟಿಗೂ ಅಲ್ಲ, ಕಮ್ಯುನಿಕೇಷನ್ ಕ್ಲಾಸಿಗೂ ಅಲ್ಲ, ಬೆಳಬೆಳಗ್ಗೆ ಹೊರಟಿದ್ದು ಬಸವ ಸಭಾಂಗಣ ಆಡಿಟೋರಿಯಂಗೆ. ಯಾಕೆ ಅಂದರೆ ಇವತ್ತು ನಮ್ಮ ಯೂನಿವರ್ಸಿಟಿಗೆ 38 ವರ್ಷ ಆಗಿದೆ. ಸೊ ಅದಕ್ಕೋಸ್ಕರ 38ನೇ ವರ್ಷದ ಸಂಸ್ಥಾಪನಾ ದಿನಾಚರಣೆಯನ್ನು ನಮ್ಮ ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಎಲ್ಲ VC ಅವರೆಲ್ಲ ಏನು ಹೇಳಿದ್ದಾರೆ, 10:30ಯಿಂದ ಒಂದು ಟೈಮಿಂಗ್ಸ್ನ ಹೇಳಿದರು. ಆ್ಯಕ್ಚುಲಿ 9:30 to 10:30 ನಮಗೆ ಕ್ಲಾಸ್ ಇತ್ತು. ನನಗೆ ವಿಚಾರ ಗೊತ್ತಾಗಿದೆ 9 ಗಂಟೆ ಆಗಿದ್ದರಿಂದ ಅರ್ಧ ಗಂಟೆಯಲ್ಲಿ ನಾನು ಹೊರಟು ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಫಸ್ಟ್ ಕ್ಲಾಸ್ ಬಂಕ್ ಹಾಕಿಬಿಟ್ಟು, ಬಂಕ್ ಅಂದರೆ ಇನ್ನೇನು ರಜೆನೇ ಅದೇ ಬಂಕ್ ಹಾಕಿಬಿಟ್ಟು ಡೈರೆಕ್ಟಾಗಿ ಹೊರಟಿದ್ದು ಬಸವ ಸಭಾಂಗಣದ ಹತ್ರನೇ. ಅಲ್ಲದೆ ಇವತ್ತು 38ನೇ ವರ್ಷದ ಏನು ಸಂಸ್ಥಾಪನ, ಕುವೆಂಪು ವಿಶ್ವವಿದ್ಯಾಲಯದ ಸಂಸ್ಥಾಪನಾ ದಿನಾಚರಣೆ ಅಷ್ಟೇ ಅಲ್ಲದೆ ಇವತ್ತು MBA department ಕಡೆಯಿಂದ ಫುಡ್ ಫೆಸ್ಟಿವಲ್ ಕೂಡ ಆರ್ಗನೈಸ್ ಮಾಡ್ಕೊಂಡಿದ್ರು. ಫುಡ್ ಫೆಸ್ಟಿವಲ್ ಅಷ್ಟೇ ಅಲ್ಲ, ಅಂದರೆ ಒಂದೊಂದು ಟೀಮ್ ಮಾಡಿಕೊಂಡು ಅದರಲ್ಲಿ ಒಂದೊಂದು ಟೀಮವರು ಒಂದೊಂದು ಥರ, ಅಂದರೆ ಲೈಕ್ ಒಂದು ಟೀಮವರು ಗೇಮ್ ಆಡಿಸೋದು, ಒಂದು ಟೀಮವರು ಲೈಕ್ ಕ್ಲಾತ್ ಶಾಪು, ಒಂದು ಟೀಮವರು ಸ್ಲಿಪ್ಪರ್ ಶಾಪು, ಈ ಥರ ಎಲ್ಲ ಇಟ್ಕೊಂಡಿದ್ರು. ಇವತ್ತಂತೂ ನಮ್ಮ ಯೂನಿವರ್ಸಿಟಿಲಿ ಕಂಪ್ಲೀಟಾಗಿ ಹಬ್ಬದ ವಾತಾವರಣನೇ ಇತ್ತು ಅಂತ ಹೇಳ್ಬೋದು. ಇವತ್ತು ಮಾತ್ರ ಕಾರ್ಯಕ್ರಮಗಳು ಸಖತ್ತಾಗಿತ್ತು. ನನಗಂತೂ ಒಂಥರ ಖುಷಿ ಖುಷಿ, ಇದೇ ಥರ ಡೈಲಿ ಇರಬಾರ್ದಾ ಅಂತ. ಸೊ ಬಟ್ ಡೈಲಿ ಅದೇ ಥರ ಇದ್ದರೆ ಹಬ್ಬ ಅಂತ ಹೇಗೆ ಅನ್ಸ್ಕೊಳ್ಳುತ್ತೆ ಅಲ್ವಾ? ಒಳ ಕಾಲಿಟ್ಕೊಂಡು ಮತ್ತೆ ಹೊರಗೆ ಬಂದು ಬರುವಂತಹ ಸ್ಟೂಡೆಂಟ್ಸ್ಗಳನ್ನೆಲ್ಲ ನೋಡಿಕೊಂಡು ನಾನು ಯಾವಾಗ ಗೆಸ್ಟು ಬರ್ತಾರೆ ಬರ್ತಾರೆ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಗೆಸ್ಟ್ ಈ ಸಲ ಯಾರಪ್ಪ ಅಂದರೆ ಜಯಂತ್ ಕಾಯ್ಕಿಣಿ ಸರ್ ಅವರು. ಎಲ್ರಿಗೂ ಗೊತ್ತಿರ್ಬೋದು, ಅವರೊಬ್ಬರು ಸಾಹಿತಿ, ನಟನಕಾರ. ಮೂವಿಲೆಲ್ಲ ಎಷ್ಟು ಆ್ಯಕ್ಟ್ ಮಾಡಿದ್ದಾರೆ, ಲೈಕ್ ಮಿಂಚಾಗಿ ನೀನು ಬರಲು ಸಾಂಗೆಲ್ಲ ಬರೆದಿದ್ದಾರೆ. ಅವ್ರ ಸಾಹಿತ್ಯ ಶೈಲಿ ಇದೆಯಲ್ಲ, ಅದೊಂಥರ ಬೇರೆ ಲೆವೆಲ್ ಬಿಡಿ. ಅವರಿಗೆ ಸಾಮಾನ್ಯವಾಗಿ ಯಾರೂ ಕೂಡ ಮ್ಯಾಚ್ ಮಾಡಲಿಕ್ಕಾಗಲ್ಲ. ಅಷ್ಟು ಚೆನ್ನಾಗಿ ಸಾಹಿತ್ಯವನ್ನು ಬರೀತಾರೆ, ಅಷ್ಟು ಚೆನ್ನಾಗಿ ಪುಸ್ತಕಗಳನ್ನ ಬರೀತಾರೆ. ನನಗಂತೂ ಅವರು ತುಂಬ ಇಷ್ಟ ಆಗ್ತಾರೆ ಕೂಡ. ಅವರು ಈ ಸಲ 38ನೇ ವರ್ಷದ ಸಂಸ್ಥಾಪನಾ ದಿನಾಚರಣೆಗೆ ಗೆಸ್ಟ್ ಆಗಿ ಬಂದಿದ್ದರು. ಸೊ ಅಲ್ಲಿ ಮಧ್ಯ ಮಧ್ಯದಲ್ಲಿ ಕೆಲವೊಂದು ಪ್ರೋಗ್ರಾಮ್ಸ್ಗಳು ಕೂಡ ಇತ್ತು. ಅಂದರೆ ಇನೋಗ್ರೇಷನ್ ಆದಮೇಲೆ ಬೇರೆ ಬೇರೆ ಸ್ಟೂಡೆಂಟ್ಸ್ಗಳಿಗೋಸ್ಕರ ಒಂದಷ್ಟು ಪ್ರೋಗ್ರಾಮ್ಸ್ಗಳನ್ನ ಸೆಟ್ ಮಾಡಿದ್ದು. ಅಲ್ಲಿ ಸಾಂಗ್ಗಳನ್ನ ಕೂಡ ಹಾಡಿದರು. ಅದನ್ನು ನೋಡಿ ಎಂಜಾಯ್ ಮಾಡಿ.
ಬಂದಿಹನು ಎನ್ನಿನಿಯ, ಬಂದಿಹನು ಎನ್ನಿನಿಯ, ಇಂದೆನ್ನ ಎದೆಯ ಬನಕೆ. ಬಂದಿಹನು ಎನ್ನಿನಿಯ, ಬಂದಿಹನು ಎನ್ನಿನಿಯ, ಇಂದೆನ್ನ ಎದೆಯ ಬನಕೆ, ಇಂದೆನ್ನ ಎದೆಯ ಬನಕೆ. ಸೊಬಗಿನಲಿ ಗಾನದಲ್ಲಿ ಕುಣಿ ಕುಣಿದು ನಲಿ ನಲಿದು, ಸೊಬಗಿನಲಿ ಗಾನದಲ್ಲಿ ಕುಣಿ ಕುಣಿದು ನಲಿ ನಲಿದು, ಬಂದಿಹನು ಎದೆಯ ಬನಕೆ, ಬಂದಿಹನು ಎದೆಯ ಬನಕೆ, ಇಂದೆನ್ನ ಎದೆಯ ಬನಕೆ, ಇಂದೆನ್ನ ಎದೆಯ ಬನಕೆ. ಬಂದಿಹನು ಎನ್ನಿನಿಯ, ಬಂದಿಹನು ಎನ್ನಿನಿಯ, ಇಂದೆನ್ನ ಎದೆಯ ಬನಕೆ, ಇಂದೆನ್ನ ಎದೆಯ ಬನಕೆ.
ಮಾತೇ ಮರೆತೆನು. ಎಷ್ಟು ಚಂದ ಬರ್ದಿದ್ದೀರಿ.
ಎಲ್ಲರಿಗೂ ನಮಸ್ಕಾರ. ತೆರೆದಿದೆ ಮನೆ ಓ ಬಾತಿಥಿ, ತೆರೆದಿದೆ ಮನೆ ಓ ಬಾತಿಥಿ, ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳನು ತಾ ಅತಿಥಿ. ತೆರೆದಿದೆ ಮನೆ ಓ ಬಾತಿಥಿ, ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳನು ತಾ ಅತಿಥಿ. ಆವರೂಪದೊಳು ಬಂದರು ಸರಿಯೇ, ಆವವೇಷದೊಳು ನಿಂದರು ಸರಿಯೇ, ಯಾವ ರೂಪದೊಳು ಬಂದರು ಸರಿಯೇ, ಆವವೇಷದೊಳು ನಿಂದರು ಸರಿಯೇ, ನೇಸರುದಯದೊಳು ಬಗೆಯ ಬಾ, ತಿಂಗಳಂದದಲ್ಲಿ ಬಗೆಯ ಬಾ, ತೆರೆದಿದೆ ಮನೆ ಓ ಬಾತಿಥಿ, ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳನು ತಾ ಅತಿಥಿ. ಇಂತಾದರೂ ಬಾ, ಅಂತಾದರೂ ಬಾ, ಎಂತಾದರೂ ಬಾ ಬಾ ಬಾ, ಇಂತಾದರೂ ಬಾ, ಅಂತಾದರೂ ಬಾ, ಎಂತಾದರೂ ಬಾ ಬಾ ಬಾ. ಬೇಸರವಿದನು ಸರಿಸುವ ಹೊಸ ಬಾಳ ಉಸಿರಾಗಿ ಬಾ ಬಾ ಬಾ, ತೆರೆದಿದೆ ಮನೆವೋ ಬಾತಿಥಿ. ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳನು ತಾ ಅತಿಥಿ. ಕಡಲಾಗಿ ಬಾ, ಬಾನಾಗಿ ಬಾ, ಗಿರಿಯಾಗಿ ಬಾ, ಕಾನಾಗಿ ಬಾ. ಕಡಲಾಗಿ ಬಾನಾಗಿ ಗಿರಿಯಾಗಿ ಕಾನಾಗಿ ತೆರೆದಿದೆ ಮನೆವೋ ಬಾ. ಹೊಸಗಾನದ ಹೊಸ ತಾಣದ, ಹೊಸಗಾನದ ಹೊಸ ತಾಣದ ರಸಜೀವವ ತಾತ, ತೆರೆದಿದೆ ಮನೆವೋ ಬಾತಿಥಿ. ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳನು ತಾ ಅತಿಥಿ, ಹೊಸ ಬಾಳನು ತಾ ಅತಿಥಿ, ಹೊಸ ಬಾಳನು ತಾ ಅತಿಥಿ. ಧನ್ಯವಾದಗಳು.
ಈಗ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತನುಶ್ರೀ ಕೆವಿ, ಸಾಹಿತ್ಯ ಕುವೆಂಪು, ಗೀತೆ ಬಾಯಲ್ಲಿ ಸಂಭವಿಸು. ಓ ಬಾಯಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ, ನಿತ್ಯವೂ ಅವತರಿಪ ಸತ್ಯಾವತಾರ. ಮಣ್ಣಾಗಿ ಮರವಾಗಿ ಮಿಗವಾಗಿ ಕಗವಾಗಿ, ಮಣ್ಣಾಗಿ ಮರವಾಗಿ ಮಿಗವಾಗಿ ಕಗವಾಗಿ ಭವ ಭವಿದಿ ಭವಿಸಿ ಭವ ವಿದೂರ. ನಿತ್ಯವೂ ಅವತರಿಪ ಸತ್ಯಾವತಾರ, ನಿತ್ಯವೂ ಅವತರಿಪ ಸತ್ಯಾವತಾರ. ಬಾಯಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ. ನಿತ್ಯ.
ಈ ಸಂಸ್ಥಾಪನಾ ದಿನಾಚರಣೆಗೋಸ್ಕರನೇ ಒಂದಷ್ಟು ಕುವೆಂಪು ಸಾಂಗ್ಸ್ಗಳನ್ನ ಹಾಡಿಸಿದ್ರು. ಗೇಮ್ಸ್ ಅಂದರೆ ಚೆಸ್, ಕೇರಮ್ ಎಲ್ಲ ಆಡಿಸಿದ್ರು. ಅವ್ರಿಗೆಲ್ಲ ಪ್ರೈಸ್ ಬಂದವ್ರಿಗೆ ಸ್ಟೇಜ್ ಮೇಲೆ ಕೊಟ್ಟಿದ್ರು. ಆಮೇಲೆ ಯಾರು ಭಾವಗೀತೆಗಳನ್ನ ಆಡಿದ್ರು ಕುವೆಂಪುರವ್ರದ್ದು, ಅವ್ರಿಗೆಲ್ಲ ಪ್ರೈಸ್ ಕೂಡ ಡಿಸ್ಟ್ರಿಬ್ಯೂಷನ್ ಮಾಡಿದ್ರು. ಮತ್ತು ಅವ್ರ ಕಡೆಯಿಂದನೇ ಸ್ಟೇಜ್ ಮೇಲೆ ಆಡಿಸಿದ್ರು, ಅಂದರೆ ಏನು ಹಾಡನ್ನು ಹೇಳ್ಸಿದ್ರು. ಸೊ ಅದೆಲ್ಲ ಮುಗಿಸ್ಕೊಂಡು ಒಂದಷ್ಟು ಜನ ಅವ್ರದ್ದು ಬುಕ್ನ ಪರ್ಚೇಸ್ ಮಾಡಿಕೊಂಡ್ರು. ಅವ್ರ ಹತ್ರನೇ ಸಿಗ್ನೇಚರ್ ಹಾಕ್ಸ್ಕೊಂಡು, ಅಂದರೆ ಆಟೋಗ್ರಾಫ್ ತೊಗೊಂಡು, ಮತ್ತು ಎಲ್ಲ ಪ್ರೋಗ್ರಾಮ್ ಮುಗಿಸ್ಕೊಂಡು ಮೈಸೂರು ಪಾಕ್ ತೊಗೊಂಡು ಆಚೆ ಬಂದಿದ್ದು. ಫುಲ್ ಫುಡ್ ಫೆಸ್ಟಿವಲ್ಗೆ ನಾನು ಹೋಗಲಿಲ್ಲ, ಬಟ್ ಎಲ್ಲ ಕಡೆ ವಿಸಿಟ್ ಕೊಟ್ಕೊಂಡು ನಾನು ಹೊರಗಡೆ ಬಂದು ಗೋಬಿ ರೈಸ್ ತಿನ್ಕೊಂಡು ಮತ್ತು ಒಳಗೆ ಬಂದೆ. ಮತ್ತು ನಮ್ಮದು ಫಿಲ್ಮ್ ಫೆಸ್ಟಿವಲ್ ಉಂಟಲ್ಲ, ಫಿಲ್ಮ್ ಫೆಸ್ಟಿವಲ್ಲು ಈ ಸಲ ಯಾವುದು ಸಮ್ಮರ್, ಫಾಲ್, ವಿಂಟರ್ ಸಮಥಿಂಗ್ ಏನೋ ಇದೆ. ಅದು ಮಸ್ತ್ ಮೂವಿ. ಅಂದರೆ ಒಂದು ಹುಡುಗಿ ಒಂದು ಲೈಫಿಗೆ ಎಂಟ್ರಿ ಕೊಟ್ಬಿಟ್ಟು, ಅಂದರೆ ಒಂದು ನಂಬಿಕೆಯ ಆಧಾರದ ಮೇಲೆ ಒಂದು ಹುಡುಗಿ ಹುಡುಗಂಗೆ ಮೋಸ ಮಾಡಿದ್ಮೇಲೆ ಅವನಲ್ಲಿ ಯಾವ ರೀತಿ ಚೇಂಜಸ್ ಆಗುತ್ತೆ, ಅವ್ರು ಏನೆಲ್ಲ ಅಂದರೆ ಕೆಟ್ಟ ಕೆಲಸಗಳನ್ನು ಮಾಡೋದಾಗಿರ್ಬೋದು, ಅಥವಾ ಅವನ ಮನಸ್ಥಿತಿ ಮೇಲೆ ಯಾವ ರೀತಿ ಪರಿಣಾಮ ಬೀರತ್ತೆ ಅನ್ನೋ ಒಂದು ಥೀಮ್ ಮೆಸೇಜ್ ಜೊತೆಗೆ ಒಂದು ಪ್ರಾಣಿಗಳಿಗೂ ಕೂಡ ಜೀವ ಇದೆ ಅನ್ನೋದನ್ನು ತೋರಿಸ್ಕೊಂಡಂತಹ ಅದ್ಭುತ ಮೂವಿ ಅಂತ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು ಆ್ಯಂಡ್ ರಿಯಾಲಿಟಿ ಕೂಡ ಹೌದು ಅದು. ಸೊ ಆ ಮೂವಿ ನೋಡಿಕೊಂಡು ನಾನು ಮತ್ತೆ ಮನೆಗೆ ಬಂದು, ಮನೆಗಲ್ಲ, ಮನೆಗೆ ಬರೋಕ್ಕೂ ಮುಂಚೆ ಮತ್ತೆ ಗೇಟಿಗೆ ಹೋಗಿ ಅಲ್ಲೇನು ಏನೋ ತೊಗೋಬೇಕಿತ್ತು ತೊಗೊಂಡು, ಮತ್ತು ಮನೆಗೆ ಬಂದು ಊಟ ಮಾಡಿಕೊಂಡು ಲೆಮನ್ ಟೀ ಕುಡ್ಕೊಂಡು, ಆಮೇಲೆ ಅಮ್ಮ ಮೈಸೂರು ಪಾಕ್ ತಂದಿದ್ದರು, ಅವರು ಕೂಡ ಇವತ್ತು ಮೈಸೂರು ಪಾಕನ್ನ ತಿನ್ಕೊಂಡು ನಾನು ನನ್ನ ವರ್ಕ್ನ ಮುಗಿಸ್ಕೊಂಡು ಒಳ್ಳೆ ನಿದ್ರೆ ಮಾಡಿದೆ.
ಚಪ್ಪಾಳೆ ಮತ್ತೆ ನಮ್ಮ ವಿಭಾಗದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇವೆ. ಮತ್ತೊಂದು ವಿಶೇಷ ಏನಂದ್ರೆ ಈ ಒಂದು ಏನು ಸಭಾಂಗಣ.
ಇವತ್ತಂತೂ ಚೆನ್ನಾಗಿ ನಿದ್ರೆ ಮಾಡಿದೆ. ಅದೇನು ನಿದ್ರೆ ಮಾಡಿದೆ ಅನ್ನೋದು ನನಗೂ ಕೂಡ ಗೊತ್ತಿಲ್ಲ. ಸೊ ಇದಾಗಿತ್ತು ಇವತ್ತಿನ ನನ್ನ ಕಂಪ್ಲೀಟ್ ವಿಡಿಯೋ. ಯಾರೆಲ್ಲ ವೀಡಿಯೋಸ್ ನೋಡ್ತಿದ್ದೀರಾ, thank you so much, love you all, take care, bye. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಮನೆ ಮಗಳನ್ನ ಬೆಳೆಸ್ತಾರೆ ಅಂತ ಹೇಳ್ತಾ bye, take care, love you all.